ಪ್ರತಿಪಕ್ಷಗಳ ಯಾವ ಹುನ್ನಾರಗಳಿಗೂ ನಮ್ಮ ಸರ್ಕಾರ ಬಗ್ಗುವುದಿಲ್ಲ ಜಗ್ಗುವುದಿಲ್ಲ ಹೆದರುವುದಿಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಿಂದೆ ನಾನು ಮಾತ್ರ ಅಲ್ಲ ಇಡೀ ಇಂಡಿಯಾ ಒಕ್ಕೂಟ ಹಾಗೂ ಕಾಂಗ್ರೆಸ್ ಪಕ್ಷವಿದೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ತಿಳಿಸಿದ್ದಾರೆ ಮೂಡ ಪ್ರಕರಣ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ತನಿಖೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ರಾಜ್ಯಪಾಲರ ಕ್ರಮ ಖಂಡಿಸಿ ಬೆಂಗಳೂರಿನಲ್ಲಿ ಸೋಮವಾರ ನಡೆದ ಕಾಂಗ್ರೆಸ್ ಪ್ರತಿಭಟನೆಯಲ್ಲಿ ಅವರು ಮಾತನಾಡಿದರು ಜನರಿಗಾಗಿ ಇರುವಂತ ಒಂದು ಸರ್ಕಾರ ಅಸ್ತಿತ್ವದಲ್ಲಿದೆ ನಮ್ಮ ರೆಡ್ಡಿ ಅವರು ಹೇಳಿದಂಗೆ ನೂರ ಮೂವತ್ತಾರು ಸೀಟು ಈ ರಾಜ್ಯದ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರವನ್ನು ಮಾಡಿ ಅಂತ ಹೇಳಿ ಸಿದ್ದರಾಮಯ್ಯನವರ ಮುಖಂಡ ಮುಖಂಡತ್ವ ನನ್ನ ಅಧ್ಯಕ್ಷತೆಯಲ್ಲಿ ನಮ್ಮೆಲ್ಲ ನಾಯಕರುಗಳು ತಂದಿದ್ದಾರೆ ಇದೊಂದು ಐತಿಹಾಸಿಕವಾದಂತ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ಬತ್ತ ಕೊಟ್ಟಂತ ಒಂದು ಪಕ್ಷ ಬ್ರಿಟಿಷ್ ಅವರು ಈ ಪಕ್ಷವನ್ನ ತಗನಾಕ್ಬೇಕು ಕಾಂಗ್ರೆಸ್ ತ ಕಿತ್ತಾಕ್ಬೇಕು ಅಂತೇಳಿ ಇನ್ನೂರು ವರ್ಷ ಪ್ರಯತ್ನವನ್ನ ಮಾಡಿದ್ರು ಕೂಡ ಬ್ರಿಟಿಷ್ ಅವ್ರ ಕೇಳಿ ಕಿತ್ತಾಕಕ್ ಆಗಲಿಲ್ಲ ಈ ಕಾಂಗ್ರೆಸ್ ಪಕ್ಷದ ಕುಡಿ ಇಡೀ ದೇಶ ಉದ್ಯೋಗಗಳು ಕೂಡ ಬೆಳ್ಕೊಂಡು ಬರ್ತಾ ಇದೆ ದೊಡ್ಡ ಇತಿಹಾಸ ನಿಮ್ಮಲ್ಲಿದೆ ನಿಮಗೆ ಈ ರಾಷ್ಟ್ರ ಧ್ವಜ ಕೊಟ್ಟಿದೆ ನಿಮಗೆ ಸಂವಿಧಾನ ಕೊಟ್ಟಿದೆ ಪ್ರಜಾಪ್ರಭುತ್ವ ಕೊಟ್ಟಿದೆ ಎಲ್ಲ ಕೂಡ ಇವತ್ತು ಕೊಟ್ಟು ಯಾರಿಗಾರು ಒಂದು ಅಧಿಕಾರ ಸಿಕ್ಕಿದೆ ಅಂದ್ರೆ ಈ ಗೌರ್ನರ್ ಅವರು ಇವತ್ತು ಏನು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಆ ಪ್ರಾಸಿಕ್ಯೂಷನ್ ಕೊತ್ಕೊಂಡು ಆ ಗೌರ್ನರ್ ಸ್ಥಾನ ಕುಚ್ಚಿ ಕೊಟ್ಟಿರಲು ಕಾಂಗ್ರೆಸ್ ಸರ್ಕಾರ ಪ್ರಜಾಪ್ರಭುತ್ವ ನಾವು ಕೊಟ್ಟಿರಂತ ಒಂದು ಸಂವಿಧಾನದ ಹಕ್ಕು ಇವತ್ತು ನಮಗೆ ಅದನ್ನು ಉಪಯೋಗಿಸ್ಕೊಂಡು ದುರುಪಯೋಗವನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಪ್ರತಿಭಟನೆಯನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ ನಾನು ಗವರ್ನರ್ ಅವ್ರು ಕೇಳ್ತಾ ಇದ್ದೀನಿ ನೀವೇ ನಮಗೆ ಈ ಸರ್ಕಾರಕ್ಕೆ ಬೋಧನೆ ಮಾಡಿದ್ರಿ ಯಾಕೆ ಬೋಧನೆ ಮಾಡಿದ್ರಿ ಜನ ಆಯ್ಕೆ ಮಾಡಿ ನಮ್ಮನ್ನ ಅಂತ ಹೇಳಿ ಎಲ್ಲ ನಮ್ಮ ಮಂತ್ರಿ ಮಳಿಗೆ ಮಂತ್ರಿಮಂಡಲದ ಎಲ್ಲ ಸದಸ್ಯರಿಗೆ ಬೋಧನೆ ಮಾಡಿ ನಮ್ಮ ಸರ್ಕಾರನ ರಚನೆ ಮಾಡಿ ಆದೇಶ ಹೊರಡಿಸಿದ್ರಿ ಈಗ ಯಾಕೆ ಈ ಒಳಸು ನಡೆಸ್ತಾ ಇದ್ದೀರಿ ಯಾಕೆ ಈ ಒಳ ಸಂಚು ನಿಮಗೆ ಕೊಟ್ಟಿರೋದು ಸಂವಿಧಾನದ ಜವಾಬ್ದಾರಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇರುವಂತಹ ಒಂದು ಶಕ್ತಿ ಮೇಲೆ ಆ ಸಂವಿಧಾನವನ್ನು ನೀವು ಕಾಪಾಡಬೇಕೆ ಹೊರತು ಸಂವಿಧಾನವನ್ನ ವಿರೋಧಿ ಮಾಡಿಕೊಂಡು ಸಂವಿಧಾನವನ್ನ ದುರುಪಯೋಗವನ್ನು ಮಾಡಿಕೊಂಡು ಆ ಕುರ್ಚಿಗೆ ಕಳಂಕ ತರಬಾರದು ಅನ್ನೋ ದೃಷ್ಟಿಯಿಂದ ಇವತ್ತು ನಿಮ್ಗೆ ನಾವು ಸಲಹೆಯನ್ನ ಕೊಡ್ಲಿಕ್ಕೆ ನಾವು ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ಏನ್ ಮಾಡಿದ್ದಾರೆ ನೀವು ಹೇಳಿದ್ದೀರಿ ಅಗಾರವಾದಂತ ಆರೋಪಗಳು ನನಗೆ ಗೊತ್ತಾಗಿದೆ ಅಂತ ತಿಳಿಸಿದ್ದಾರೆ ಗೊತ್ತಾಗಕ್ಕೆ ಏನಾದ್ರು ನಿಮ್ಗೆ ಎನ್ಕ್ವೈರಿ ಮಾಡಿದ್ದೀರಾ ಇಲ್ಲ ಯಾರು ಎನ್ಕ್ವೈರಿ ಮಾಡಿ ಏನಾರು ಒಂದು ರಿಪೋರ್ಟ್ ಕೊಟ್ಟಿದಾರಾ ಅಧಿಕಾರಿಗಳು ಕೊಟ್ಟಿದ್ದಾರೋ ಲೋಕಾಯುಕ್ತ ಕೊಟ್ಟಿದ್ದಾರೋ ಯಾರು ಕೊಟ್ಟಿದ್ದಾರೆ ನಿಮ್ಗೆ ಗವರ್ನರ್ ಸಾಹೇಬ್ರೆ ಇವತ್ತು ನಾವು ಕ್ಯಾಬಿನೆಟ್ನಲ್ಲಿ ನಾಲ್ಕು ಜನ ಮಂತ್ರಿ ಮಾಜಿ ಮಂತ್ರಿಗಳು ಒಬ್ಬ ಮಾಜಿ ಮುಖ್ಯಮಂತ್ರಿ ಅವ್ರ ಮೇಲೆ ತನಿಖೆಯನ್ನ ಮಾಡಿ ಧೀರವಾದಂತ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಆದೇಶ ಕೊಟ್ಟು ತನಿಖೆ ಮಾಡಿ ಇವರು ಕಳಂಕಿತರಾಗಿದ್ದಾರೆ ಅದಕ್ಕೆ ಅನುಮತಿ ಕೊಡಿ ಅಂತ ಕೇಳಿ ಕಳಿಸಿದ್ರೆ ಯಾರು ಲೋಕಾಯುಕ್ತವರು ನಾವೆಲ್ಲ ಕಳಿಸಿರೋದು ತನಿಖೆ ಮಾಡಿ ಲೋಕಾಯುಕ್ತದವರು ಅದನ್ನ ಏನು ನೀವು ಶೋಭಾ ಶೋಭಾ ಅಂತೀರಿ ಯಾರು ಜೊಲ್ಲೆಯವರು ನಿರಾಳಿ ಆ ಇವರು ಜನಾರೆಡ್ಡಿ ಮತ್ತೆ జనతా దళద అగ్ర గణ్య నాయక నవరంగి నవరంగి నీ స్వామి నవరంగి నీ స్వామి బరీ బుడేబిట్టు ಅವ್ರ ಮೇಲೆ ಆ ನವರಂಗಿ ಸ್ವಾಮಿ ಮೇಲೆ ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಅಧಿಕಾರ ನೀನು ದುರುಪಯೋಗ ಮಾಡ್ಕೊಂಡಿದ್ಯಾ ಅಂತ ಲೋಕೋಪಯೋಗಿ ಇದು ಲೋಕಾಯುಕ್ತ ಮಾಡಿ ತನಿಖೆ ಮಾಡಿ ಕಳಿಸಿದ್ರೆ ಗವರ್ನರ್ ಸಾಹೇಬ್ರೆ ಯಾಕೆ ನೀನು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಲಿಲ್ಲ ಅದು ಬಿಟ್ಟು ಒಂದೇ ದಿನದಲ್ಲಿ ಅಬ್ರ ಕೊಟ್ಟ ಸಾಯಂಕಾಲ ಮಧ್ಯಾಹ್ನ ನೋಡ್ಲೇ ಇಲ್ಲ ನೀವು ನಾವು ರಿಪ್ಲೈ ಕೊಟ್ಟಿದ್ದೀವಿ ಅದು ಓದಿಲ್ಲ ನೀವು ತಕ್ಷಣ ನೀವು ಶೋಕಾಸ್ ನೋಟಿಸ್ ಕೊಟ್ಟಿದ್ದೀರಿ ಒಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಈ ಸರ್ಕಾರ ಈ ಏನು ಈ ನಾಯಕರುಗಳು ಹತ್ತು ತಿಂಗಳಲ್ಲಿ ಕಿತ್ತಾಕ್ತೀನಿ ಅಂತ ಏನು ಹೊರಟಿದ್ದಾರೆ ಬಿಜೆಪಿಯವರು ನಿಮ್ಮನ್ನು ಉಪಯೋಗಿಸ್ಕೊಂಡು ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಹತ್ತು ಜನ್ಮ ತಾಳಿದ್ರು ಸಾಧ್ಯ ಇಲ್ಲ ಹತ್ತು ವರ್ಷ ಈ ಸರ್ಕಾರ ಬಲಿಷ್ಠವಾಗಿದ್ದರೆ ಮಂತ್ರದಿಂದ ಮಾವಿನಕಾಯಿ ಉದುರಿಸ್ಲಿಕ್ಕೆ ಸಾಧ್ಯ ಇಲ್ಲ ಏಳು ಕೋಟಿ ಜನತೆಯ ಪರವಾಗಿ ಆಶೀರ್ವಾದ ಕೊಟ್ಟು ನೂರ ಮೂವತ್ತಾರು ಜನನ ಕಳಿಸಿ ಇವತ್ತು ಆಯ್ಕೆಯಾಗಿ ಈ ರಾಜ್ಯದ ಜನತೆಯ ಸೇವೆಯನ್ನು ಮಾಡ್ತಾ ಇದ್ದೀವಿ ನಿಮ್ಗೆ ಅಸೂ ಏನಪ್ಪಾ ಅಂದ್ರೆ ಐದು ಗ್ಯಾರಂಟಿ ಈ ಬಡವರ ಪರವಾಗಿ ಒಬ್ಬ ಹಿಂದುಳಿದ ವರ್ಗದ ನಾಯಕ ಒಬ್ಬ ಶೋಷಿತ ವರ್ಗದ ಒಬ್ಬ ನಾಯಕ ಇಂಥ ಅವರ ಮುಖಂಡತ್ವದಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಐದ ಗ್ಯಾರಂಟಿ ಕೊಟ್ಟು ಜನರ ಹೃದಯವನ್ನ ಕೊಟ್ಬಿಟ್ಟು ಗೆದ್ದಿದ್ದಾರಲ್ಲ ಅಂತೇಳಿ ನನಗ್ ಸಿಕ್ಲಿಲ್ಲ ನನಗ್ ಸಿಕ್ಲಿಲ್ಲ ನನಗ್ ಸಿಗ್ಲಿಲ್ಲ ಅಂತೇಳಿ ಕೈ ಒಸಿಕೊಂಡು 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 ಹೊಡೆದಾಡ್ತಾ ನನ್ನ ಸೋದರಿ ನಮ್ಮ ಸೌಮ್ಯ ಹೇಳ್ತಿದ್ದು ಅದೇನೋ ಹೊಟ್ಟೆ ಊರಿಗೆ ಔಷಧಿ ಇಲ್ಲ ಅಂತ ಹೊಟ್ಟೆ ಊರಿಗೆ ಅಲ್ಲ ಕಡಮ್ಮ ಹೊಟ್ಟೆ ಊರಿಗೆ ಔಷಧಿ ನೋ ಮೆಡಿಸಿನ್ ಫಾರ್ ಜಲಸಿ ಹೊಟ್ಟೆ ಊರಿಗೆ ಬಂದ್ರೆ ಬೇಕಾದ್ರೆ ಮೆಡಿಸಿನ್ ಕಳಿಸ್ಕೊಳ ಡಾಕ್ಟರ್ ಈ ಜಲಸಿ ಇದೆಯಲ್ಲ ಈ ಜಲಸಿಗೆ ಮೆಡಿಸಿನ್ ಇಲ್ಲ ಹಂಗೆ ಇವ್ರಿಗೆಲ್ಲ ಜಲಿಸಿ ಬಂದ್ಬಿಟ್ಟಿದೆ ನಾವು ಯಾರು ತಲೆಕೆಡಿಸ್ಕೊಳ್ಬೇಕಾದಿಲ್ಲ ಮುಖ್ಯಮಂತ್ರಿ ರಾಜೀನಾಮೆ ಕೂಡ ಪ್ರಶ್ನೆ ಬರುವುದಿಲ್ಲ ಮಾಡಿಕೊಳ್ಳಿ ಈ ಸರ್ಕಾರ ಉಳಿಸ್ಕೊಳ್ತೀವಿ ಈ ಸರ್ಕಾರ ರಾಜ್ಯದ ಜನತೆ ಸೇವೆಯನ್ನು ನಾವು ಮಾಡ್ತೀವಿ ಮುಖ್ಯಮಂತ್ರಿಗಳಿಗೆ ಡಿ ಕೆ ಶಿವಕುಮಾರ್ ಒಬ್ಬನೇ ಅಲ್ಲ ಇಡೀ ನಮ್ಮ ಪಕ್ಷ ಇಡೀ ದೇಶದಲ್ಲಿ ಇಂಡಿಯಾ ಒಕ್ಕೂಟ ಇಂಡಿಯಾ ಒಕ್ಕೂಟ ಮತ್ತು ಹಳ್ಳಿಯ ಕಟ್ಟಕಡೆಯ ಒಬ್ಬ ಕಾರ್ಯಕರ್ತ ಒಬ್ಬ ಮತದಾರಿಂದ ಹಿಡಿದು ಅವ್ರಿಗೆ ಆಶೀರ್ವಾದವನ್ನ ಮಾಡಿ ಇವತ್ತು ರಕ್ಷೆಯನ್ನು ಮಾಡ್ತಾರೆ ನನಗೆ ನ್ಯಾಯಾಲಯದಲ್ಲಿ ನಂಬಿಕೆ ಇದೆ ಇವತ್ತು ಏನು ಅವರು ಏನು ಇವತ್ತು ಪ್ರಾಸಿಕ್ಯೂಷನ್ ಆರ್ಡರ್ ಕೊಟ್ಟಿದ್ದಾರೆ ಅದನ್ನ ಧಿಕ್ಕರಿಸಿ ನಮಗೆ ನ್ಯಾಯವನ್ನು ಒದಗಿಸ್ಕೊಡ್ತಾರೆ ಅಂತೇಳಿ ನಮಗೆ ನಂಬಿಕೆ ಇದೆ ಇವತ್ತು ನಾನು ತಮ್ಗೆ ಹೇಳೋದಿಷ್ಟೇ ಇಷ್ಟೇ ಈ ದೇಶದ ಜನತೆ ಬಹಳ ಸಂಭ್ರಮದಿಂದ ನಮ್ಮ ಏನು ಒಂದು ಸರ್ಕಾರದ ಏನು ನಮ್ಮ ಕಾರ್ಯಕ್ರಮಗಳಿತ್ತು ಅದನ್ನು ನೋಡಿ ಬಿಜೆಪಿಯೂ ಕೂಡ ಕರ್ನಾಟಕ ಮಾಡೆಲ್ ಅಂತ ಹೇಳಿ ಅವರು ನಮ್ಮ ಸರ್ಕಾರದ ಕಾರ್ಯರೂಪವನ್ನು ಮಾಡ್ತಾ ಇದ್ದಾರೆ ಅದನ್ನ ನಿಮ್ಗೆ ಸಹಿಸ ಆಗ್ತಾ ಇಲ್ಲ ಆದ್ರಿಂದ ನಾನು ಈ ಸಂದರ್ಭದಲ್ಲೂ ಬಹಳ ಜನ ನಾಯಕರುಗಳು ಇವತ್ತು ಮಾತನಾಡಿದ್ದಾರೆ ನಾನು ಹೇಳದಿಷ್ಟೇ ನಮ್ಮ ಹೋರಾಟ ಇಲ್ಲಿಗೆ ಮುಗಿಯುವುದಿಲ್ಲ ನಮ್ಮ ಹೋರಾಟ ನಮ್ದೇ ಆದಂತ ರೀತಿಯಲ್ಲಿ ನಾವೆಲ್ಲ ಶಾಸಕರೆಲ್ಲ ಚರ್ಚೆಯನ್ನು ಮಾಡಿ ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ ಇದೇ ಸರ್ಕಾರನ ಯಾರು ಕೂಡ ಕಿತ್ತಾಕ್ಲಿಕ್ಕೆ ಸಾಧ್ಯ ಇಲ್ಲ ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ನಿಂತ್ಕೊಂಡು ಸಿದ್ದರಾಮಯ್ಯನವರ ಪರವಾಗಿ ಅವ್ರಿಗೆ ಧೈರ್ಯವನ್ನು ತುಂಬಿ ಈ ಸರ್ಕಾರ ಏನು ಕೇಂದ್ರ ಸರ್ಕಾರ ಈ ರೀತಿ ಬಿಜೆಪಿಯವರು ದುರುಪಯೋಗವನ್ನು ಮಾಡ್ತಾ ಇದ್ದಾರೆ ಅದನ್ನ ಜನರಿಗೆ ತಿಳಿಸಿ ಜನರಿಗೆ ಯಾಕೆ ನಿಮ್ ಕೈಲಿ ಅಧಿಕಾರ ಬರ್ಬೋದಾಯ್ತಲ್ಲ ನೂರ ಎಂಬತ್ ಜನ ನೂರ ಎಂಬತ್ನಾಲ್ಕು ಜನನ ಕರ್ಕೊಂಡು ಆಪರೇಷನ್ ಲೋಟಸ್ ಮಾಡಿಸಿದ್ರಿ ನೀವು ನಮ್ಮ ಹಿಂದೆ ನಾವು ಜನತಾದಳಕ್ಕೆ ಜಾತ್ಯತೀತ ಸರ್ಕಾರ ಇರಬೇಕು ಅಂತ ಬೆಂಬಲ ಕೊಟ್ಟಿದ್ದು ಹದಿನೇಳು ಜನ ಕರ್ಕೊಂಡು ಆಪರೇಷನ್ ಲೋಟಸ್ ಮಾಡಿ ಸರ್ಕಾರ ಮಾಡಿದ್ರಿ ಹಂಗೆ ಈಗೂ ಕೂಡ ಒಂದು ಹೆಚ್ಚೆ ಟ್ರೈ ಮಾಡಿದ್ರು ನಡೀಲಿಲ್ಲ ಮುಂದ ಕೂಡ ಆಗುದಿಲ್ಲ ಒಬ್ಬ ಶಾಸಕರು ಕೂಡ ನಿಮ್ ಕೈ ಜಗ್ಸ್ಲಿಕ್ಕೆ ಆಗುದಿಲ್ಲ ಇದನ್ನ ಇಟ್ಕೊಳ್ಳಿ ಈಗ ಈ ರೀತಿ ಬ್ಯಾಕ್ಡೋರ್ ಪಾಲಿಟಿಕ್ಸ್ ಮಾಡಕ್ಕೆ ಈ ರೀತಿ ಹೊರಟಿದ್ದಾರೆ ಎ ಸಿದ್ದರಾಮಯ್ಯ ಮಾಡಿದ್ರು ಅವ್ರ ಕಾಲದಲ್ಲಿ ಏನಾರು ಅವ್ರ ಧರ್ಮ ಸೈಟ್ ಕೊಟ್ಟಿದ್ದಾರ ನಿಮ್ಮ ಜಮೀನು ಏನಾರು ಯಾರು ಒತ್ತುವರಿ ಮಾಡ್ಕೊಂಡಿದ್ರೆ ಗಮನಿಸಿದ್ರೆ ನೀವ್ ಬಿಟ್ಬಿಡ್ತಿದ್ರಾ ಅವರು ಸರ್ಕಾರಕ್ಕೆ ಮನವಿ ಕೊಟ್ಬಿಟ್ಟು ನನ್ನ ಜಮೀನನ್ನ ಖರೀದಿ ಮಾಡಿದ್ದ ಜಮೀನು ನನಗೆ ನಮ್ಮ ಅಣ್ಣ ಮಾಡಿದ್ರು ದಾನ ಕೊಟ್ಟಿದ್ದಾರೆ ಕುಂಕುಮ ಬಂದಿದ್ದಾರೆ ಕಬಳಿಸಿದ್ದೀರಿ ಅದಕ್ಕೆ ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ ಅಲ್ಲಿ ಕೊಡಿ ಇಲ್ಲಿ ಕೊಡಿ ಅಂತ ಏನಾರು ಕೇಳಿದ್ದಾರೆ ಇರುವಂತ ಒಂದು ಕಾನೂನ ಚೌಕಟ್ಟಿನಲ್ಲಿ ನೀವು ಕೊಟ್ಟಿದ್ದೀರಿ ಇಲ್ಲಿ ಕೊಡಿ ಅಲ್ಲಿ ಅಲ್ಸ ಕೊಡಿ ಅಂತ ಏನಾದ್ರು ಕೇಳಿದ್ದಾರೆ ಅವ್ರು ಕೊಟ್ಟಿದ್ದಾರೆ ಕೊಟ್ಟಿರೋದನ್ನ ನಿಮ್ಮ ಬಿಜೆಪಿ ಇದ್ದಾಗೆ ನೋಡ್ಬಿಟ್ಟು ಬಿಜೆಪಿಯವ್ರು ಏನ್ ಮಾಡ್ತಿದ್ರು ಬಿಜೆಪಿ ಸರ್ಕಾರ ಏನ್ ಮಾಡ್ತಾ ಇದ್ರು ಸಾವಿರಾರು ಸೈಟ್ ಗಳನ್ನ ಈ ರೀತಿ ಹಂಚಿದ್ದಾರೆ ಆ ರೀತಿ ಆ ಹೆಣ್ಣು ಮಗಳಿಗೆ ಪಾರ್ವತಮ್ಮನವ್ರಿಗೆ ಸೈಟ್ ಗಳನ್ನ ಕೊಟ್ಟಿದ್ದಾರೆ ಏನಾರು ಸಿದ್ದರಾಮಯ್ಯನವರು ಅವರ ಪೆನ್ನು ಅವರ ಪೇಪರು ಅವರ ಅಧಿಕಾರದಲ್ಲಿ ಏನಾರು ಇಂತ ದುರುಪಯೋಗ ಮಾಡ್ಬಿಟ್ಟು ಏನಾರು ಇದ್ದಿದ್ರೆ ಪರವಾಗಿಲ್ಲ ದುರುಪಯೋಗನೇ ಆಗಿಲ್ಲ ಮಾಡಿದೆಲ್ಲ ಬಿಜೆಪಿ ಪಿಯವರು ಇವತ್ತು ನಮ್ಮ ಮೇಲೆ ಇಂಥ ಮಸಿಯನ್ನು ಬಳಸಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದಾರೆ ಯಾವ ಕಾರಣಕ್ಕೂ ಜಗ್ಗದೂ ಇಲ್ಲ ಬಗ್ಗದೂ ಇಲ್ಲ ಎದುರೋದು ಇಲ್ಲ ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಹೋರಾಟಕ್ಕೆ ನಾವೆಲ್ಲ ಸಜ್ಜವಾಗಿದ್ದೇವೆ ಏನು ಗವರ್ನರ್ ನೀವು ಈ ಗವರ್ನರ್ನ ಸಂವಿಧಾನ ಬುದ್ಧಿ ಈ ಬೇಜೆಂಟ್ ಬಿಜೆಪಿ ಏಜೆಂಟ್ ಆಗಿ ನಿಮ್ಮ ಸ್ಥಾನಕ್ಕೆ ಅಗೌರವ ಬರ್ತದೆ ದಯವಿಟ್ಟು ಈಗ ಕೂಡ ನಿಮ್ಗೆ ಒತ್ತಾಯ ಮಾಡ್ತಾ ಇದ್ದೇನೆ ನೀವು ಕೊಟ್ಟಿರುವಂತಹ ಪ್ರಾಸಿಕ್ಯೂಷನ್ ಆರ್ಡರ್ ಅನ್ನ ನೀವು ವಿಡ್ರಾ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ನಾನು ಎಲ್ಲ ನಮ್ಮ ಕಾರ್ಯಕ್ರಮದ ಪರವಾಗಿ ಈಗಾಗಲೇ ನಮ್ಮ ಸಂಪುಟದ ಸಭೆ ನನ್ನ ಅಧ್ಯಕ್ಷತೆಯಲ್ಲಿ ನಡೆದು ನೀವು ಇದನ್ನು ಡ್ರಾಪ್ ಮಾಡಬೇಕು ಅಂತೇಳಿ ತಿರಸ್ಕಾರ ಮಾಡಬೇಕು ಅಂತೇಳಿ ನಿಮಗೆ ಮನವಿ ಮಾಡಿದ್ದು ಅದನ್ನು ನೀವು ತಿರಸ್ಕರಿಸಿ ಇವತ್ತು ಆದೇಶ ಕೊಟ್ಟಿದ್ದೀರಿ